ನಮ್ಮ ಸ್ಯಾಂಡಲ್ವುಡ್ ಮೇಲೆ ಅದ್ಯಾವ ಕಣ್ಣು ಬಿದ್ದಿದೆಯೋ ಏನೋ ಗೊತ್ತಿಲ್ಲ, ಸಂಕಷ್ಟದ ಮೇಲೆ ಸಂಕಷ್ಟಗಳು ಎದುರಾಗ್ತಿದೆ. ಇದರ ನಡುವೆ ಸ್ಯಾಂಡಲ್ವುಡ್ ಅಂಗಳದಲ್ಲಿ ಮತ್ತೊಂದು ಬಿಗ್ ಎಡವಟ್ಟಾಗಿದೆ. ಅತ್ತ ಗುರುಪ್ರಸಾದ್ ಆತ್ಮಹತ್ಯೆ ಆಯ್ತು, ಅದಾದ ಮೇಲೆ ಈಗ ಕನ್ನಡದ ಟೆಕ್ನಿಷಿಯನ್ ಒಬ್ಬ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಸ್ಯಾಂಡಲ್ವುಡ್ ಅಂಗಳದಲ್ಲಿ ಮತ್ತೊಂದು ಬಿಗ್ ಎಡವಟ್ಟಾಗಿದೆ. ವಿನೋದ್ ದೋಂಡಲೆ, ಗುರುಪ್ರಸಾದ್ ನಂತರ ಮತ್ತೊಬ್ಬ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ drone operator Santosh. Zaid Khan, Rachita Ram ನಟನೆಯ cult movie ಶೂಟಿಂಗ್ ವೇಳೆ ಡ್ರೋನ್ ಕ್ರಾಶ್ ಆಗಿದೆ. ಸಿನಿಮಾಟೋಗ್ರಾಫರ್ ಜಗದೀಶ್ ವಾಲಿ ಇನ್ನು ಡೈರೆಕ್ಟರ್ ಅನಿಲ್ ಸೂಚನೆಯಂತೆ ಡ್ರೋನ್ ಅನ್ನ ಹಾರಿಸಿದ್ರು ಡ್ರೋನ್ ಆಪರೇಟರ್ ಸಂತೋಷ್. ಚಿತ್ರದುರ್ಗದ ಬಳಿ ಶೂಟಿಂಗ್ ವೇಳೆ ವಿಂಡ್ ಫ್ಯಾನ್ ರೆಕ್ಕೆಗೆ ತಾಗಿ ಕೆಳಗೆ ಬಿದ್ದು ಕ್ರಾಶ್ ಆಗಿದೆ ಡ್ರೋನ್ ಕ್ಯಾಮೆರಾ. ಇನ್ನು ನಟ zaid khan ಹಾಗೂ ನಿರ್ದೇಶಕ ಅನಿಲ್ ಕುಮಾರ್ ಇಂದ ಸಂತೋಷ್ಗೆ ನಿಂದನೆಯನ್ನ ಮಾಡಿದ್ರಂತೆ. ಇನ್ನು ಪರಿಹಾರವನ್ನ ನೀಡದೆ ವೈಟ್ ಪೇಪರ್ ಮೇಲೆ ಸಂತೋಷ್ ಅವರ ಸಹಿಯನ್ನ ಪಡೆದಿದೆ ಚಿತ್ರತಂಡ. ಬರೋಬ್ಬರಿ ಇಪ್ಪತ್ನಾಲ್ಕು ಲಕ್ಷ ಮೌಲ್ಯದ ಕ್ಯಾಮೆರಾ ಹಾಳಾಗಿರೋ ಬಗ್ಗೆ ಮಾತಿಲ್ಲ, ಫುಟೇಜ್ಗೆ ಮಾತ್ರ ಡಿಮ್ಯಾಂಡ್ ಮಾಡಿದ್ದಾರೆ. ಇಡೀ ದಿನದ ಶೂಟಿಂಗ್ ಖರ್ಚು ವೆಚ್ಚ ಎಲ್ಲವನ್ನ ಭರಿಸುವಂತೆ ಸಂತೋಷ್ಗೆ ಚಿತ್ರತಂಡ ಒತ್ತಡವನ್ನ ನೀಡಿದೆ. ಇದೇ ಹಿನ್ನೆಲೆಯಲ್ಲಿ ಮನೆಯಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಸಂತೋಷ್. ನಿನ್ನೆ ತಡರಾತ್ರಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ ಡ್ರೋನ್ ಆಪರೇಟರ್ ಸಂತೋಷ್. ಇನ್ನು ಈ ಸಂಬಂಧ ಮಾಗಡಿ ರಸ್ತೆ ಠಾಣೆ ಪೊಲೀಸರಿಂದ ದೂರನ್ನ ದಾಖಲಿಸಿಕೊಳ್ಳಲು ಮೀನಾಮೇಷವನ್ನ ಎಣಿಸಿದ್ರಂತೆ. ಈ ಬಗ್ಗೆ Guarantee News ಜೊತೆ ಡ್ರೋನ್ ಆಪರೇಟರ್ ಸಂತೋಷ್ ಮಾತನಾಡಿದ್ದಾರೆ. ಇದು Guarantee News ನ ಎಕ್ಸ್ಕ್ಲೂಸಿವ್ ನ್ಯೂಸ್. ಕನ್ನಡ ಚಿತ್ರರಂಗಕ್ಕೆ ಅದೇನಾಗಿದೆಯೋ ಏನೋ ಗೊತ್ತಿಲ್ಲ, ಒಂದಲ್ಲ ಒಂದು ಅವಘಡಗಳು ಸಂಭವಿಸ್ತಾನೆ ಇದೆ. ಇನ್ನು ಇತ್ತೀಚೆಗಷ್ಟೇ ಗುರುಪ್ರಸಾದ್ ಅವರು ಸುಸೈಡ್ ಅನ್ನ ಮಾಡ್ಕೊಂಡಿದ್ರು. ಇದಾದ ಮೇಲೆ ಮತ್ತೊಬ್ಬ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ, ಅದುವೇ ಡ್ರೋನ್ ಆಪರೇಟರ್ ಸಂತೋಷ್. ಇನ್ನು zaid khan ಮತ್ತು rachita ram ನಟನೆಯ cult movie ಶೂಟಿಂಗ್ ಆಗ್ತಾ ಇತ್ತು. ಈ ವೇಳೆ ಡ್ರೋನ್ ಆಪರೇಟರ್ ಸಂತೋಷ್ ಅವರ ನಿರ್ವಹಿಸುತ್ತಿದ್ದಂತಹ ಡ್ರೋನ್ ಕ್ರ್ಯಾಶ್ ಆಗಿದೆ. ಈ ಸಿನಿಮಾದ ಸಿನಿಮಾಟೋಗ್ರಫರ್ ಜಗದೀಶ್ ವಾಲಿ ಇನ್ನು ಡೈರೆಕ್ಟರ್ ಅನಿಲ್ ಸೂಚನೆಯಂತೆ ಈ ಡ್ರೋನ್ ಅನ್ನ ಹಾರಿಸಿದ್ರು ಸಿನಿಮಾದ ಚಿತ್ರೀಕರಣಕ್ಕಾಗಿ. ಚಿತ್ರದುರ್ಗದ ಬಳಿ ಶೂಟಿಂಗ್ ಆಗ್ತಾ ಇತ್ತು. ಆದ್ರೆ ಚಿತ್ರದುರ್ಗದಲ್ಲಿ ವಿಂಡ್ ಫ್ಯಾನ್ ರೆಕ್ಕೆಗೆ ತಾಗಿ ಈ ಕ್ಯಾಮೆರಾ, ಡ್ರೋನ್ ಕ್ಯಾಮೆರಾ ಕೆಳಗೆ ಬಿದ್ದಿದೆ ಕ್ರ್ಯಾಶ್ ಆಗಿ. ಇದೇ ವಿಚಾರವಾಗಿ ನಟ zaid khan ಮತ್ತು ನಿರ್ದೇಶಕ ಅನಿಲ್ ಕುಮಾರ್ ಇಂದ ಸಂತೋಷ್ಗೆ ನಿಂದನೆಯಾಗಿದೆ. ಅಂದ್ರೆ ಕ್ಯಾಮೆರಾ, ಡ್ರೋನ್ ಕ್ಯಾಮೆರಾ ಕ್ರ್ಯಾಶ್ ಆಗಿರೋ ವಿಚಾರವಾಗಿ.
ಪರಿಹಾರ ನೀಡದೆ ವೈಟ್ ಪೇಪರ್ ಮೇಲೆ ಸಂತೋಷ್ ಅವರ ಸಹಿಯನ್ನ ಪಡ್ಕೊಂಡಿದ್ದಾರೆ ಚಿತ್ರತಂಡ. ಈ ಡ್ರೋನ್ ಏನ್ ಕ್ರಾಶ್ ಆಗಿದೆಯಲ್ಲ, ಇಪ್ಪತ್ನಾಲ್ಕು ಲಕ್ಷ ಮೌಲ್ಯದ ಕ್ಯಾಮೆರಾ ಇದು. ಈ ಬದಿಯಲ್ಲಿ ಕ್ಯಾಮೆರಾ ಹಾಳಾಗಿರೋ ಬಗ್ಗೆ ಮಾತಿಲ್ಲ, ಆದರೆ ಫುಟೇಜ್ಗೆ ಮಾತ್ರ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇಡೀ ದಿನದ ಶೂಟಿಂಗ್ ಖರ್ಚು ವೆಚ್ಚಗಳೇನಿತ್ತು ಇವೆಲ್ಲವನ್ನ ಭರಿಸುವಂತೆ ಸಂತೋಷ್ಗೆ ಒತ್ತಡವನ್ನ ಇಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮನೆಯಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡಿಕೊಂಡಿದ್ದಾರೆ ಸಂತೋಷ್ ಅವರು. ನಿನ್ನೆ ತಡರಾತ್ರಿ ಆಸ್ಪತ್ರೆಯಲ್ಲಿ ಡಿಸ್ಚಾರ್ಜ್ ಆಗಿದ್ದಾರೆ. ಅದೃಷ್ಟವಶಾತ್ ಎನ್ನುವಂತೆ ಪ್ರಾಣಾಪಾಯದಿಂದ ಪಾರಾಗ್ಬಿಟ್ಟಿದ್ದಾರೆ. ಸ್ವಲ್ಪ ಯಾಮಾರಿದ್ರು ಕೂಡ ಸಂತೋಷ್ ಅವರು ಆತ್ಮಹತ್ಯೆಗೆ ಯತ್ನ ಮಾಡಿದ್ರಲ್ಲ, ಅವರ ಪ್ರಾಣವೇ ಹೋಗ್ತಾ ಇತ್ತು. ಏನೋ ನಿನ್ನೆ ತಡರಾತ್ರಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಇದೇ ವಿಚಾರವಾಗಿ ಮಾಗಡಿ ರಸ್ತೆ ಪೊಲೀಸ್ ಠಾಣೆಯಲ್ಲಿ ಈ ಪೊಲೀಸ್ ಠಾಣೆಯ ಪೊಲೀಸರು ದೂರನ್ನ ದಾಖಲಿಸಿಕೊಳ್ಳಲು ಕೂಡ ಮೀನಾಮೇಷವನ್ನ ಎಣಿಸಿದ್ದಾರೆ. ಈ ಬಗ್ಗೆ Guarantee News ಜೊತೆ ಡ್ರೋನ್ ಆಪರೇಟರ್ ಸಂತೋಷ್ ಮಾತನಾಡಿದ್ದಾರೆ ಎಕ್ಸ್ಕ್ಲೂಸಿವ್ ಆಗಿ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಈ ಸಂಬಂಧ ಮಾಗಡಿ ರಸ್ತೆಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿಕೊಳ್ಳಲು ಕೂಡ ಮೀನಾಮೇಷವನ್ನ ಎಣಿಸಿದ್ದಾರೆ. ಇದೇ ವಿಚಾರವಾಗಿ Guarantee News ಜೊತೆ ಡ್ರೋನ್ ಆಪರೇಟರ್ ಸಂತೋಷ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಚಿತ್ರದುರ್ಗಕ್ಕೆ ರೀಸೆಂಟಾಗಿ ಒಂದು ಶೂಟ್ ಮಾಡಕ್ಕೆ ಹೋಗ್ತೀರಾ ಇಪ್ಪತ್ನಾಲ್ಕನೇ ತಾರೀಕು ಅಂದರೆ ಸಂಡೇ.
ಇಪ್ಪತ್ತ್ನಾಲ್ಕನೇ ತಾರೀಕು ಹಾಂ.
ಸಂಡೇ ಏನಾಯಿತು, ಎಲ್ಲಿ ಶೂಟ್ ಮಾಡ್ತಾಯಿದ್ರಿ, ಏನಾಯಿತು?
ಚಿತ್ರದುರ್ಗ ಚಳ್ಳಕೆರೆ ವಿಂಡ್ ಮಿಲ್ ಇದೆಯಲ್ಲ, ಆ ಬೆಟ್ಟದ ಮೇಲೆ ಮಾಡ್ತಾಯಿದ್ವಿ.
ಓಕೆ,
ಏಳು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಬರೀ ಬಸ್ ಪಾಸಿಂಗ್ ಶಾಟು ಮತ್ತು ಇನ್ನೊಬ್ರು ಹೀರೋಯಿಂದು ಸೈಕಲ್ ಪಾಸಿಂಗ್ ಶಾಟ್ ಇತ್ತು. ನಾನು ಎಲ್ಲ ಶಾಟು ತಕ್ಕೊಡ್ತಿದ್ದೆ. ನಾನು ಯಾವುದೂ ಇಲ್ಲ ಸರ್, ಇಂಥ ಕೇಬಲ್ ಇದ್ರೂ ನಾನು ಸೇಫ್ಟಿ ನಾನು ನೋಡ್ಕೊಂಡು ನಾನು ಮಾಡ್ತಿದ್ದೆ. ಅಲ್ಲಿ ಒಂದು ಕಡೆ ನಾನು ಹೇಳ್ದೆ, ಸರ್ ಅದು ಫುಲ್ ಬ್ಯಾಕ್ ಹೋಗೋಕ್ಕಾಗಲ್ಲ, ಹಿಂದೆ ವಿಂಡ್ ಮಿಲ್ ಇದೆ, ನಿಮ್ಮ ಡಿಸ್ಪ್ಲೇಲೇ ಕಾಣ್ತಿದೆಯಲ್ವ ಸರ್ ನೋಡಿ ಅಂತ ನಾನು ವಾದ ಮಾಡಿದೆ. ಆದರೂ ಅವರು ಕೇಳಲಿಲ್ಲ.
ಯಾರು ಕೇಳಲಿಲ್ಲ?
ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮ್ಯಾನು ವಾದ ಮಾಡಿದ್ರು, ಏನಿಲ್ಲ ಹೋಗು, ಏನಿಲ್ಲ ಹೋಗು ಅಂತ ವಾದ ಮಾಡಿದ್ರು.
ಓಕೆ,
ಅಲ್ಲಿರೋ ಪ್ರೊಡಕ್ಷನ್ ಇಡೀ ಸೆಟ್ ಹುಡುಗರು ಎಲ್ಲರನ್ನೂ ಕೇಳಿ ಅವ್ರು ಹೇಳಿದ್ದೆ ಅದು, ನೀನು ಹೇಳಿದ್ರು ಅವ್ರು ಕೇಳಲಿಲ್ಲ, ನೀನು ಅವ್ರು ಅವ್ರು ಹೇಳಿದ ತಕ್ಷಣ ನೀನು ಹೋದೆ, ಅದು ಹೋಗಿ ಬರೀ ನಾಲ್ಕೇ ಸೆಕೆಂಡ್ಗೆ ಫ್ಯಾನಿಗೆ ಹೊಡೆದಿದ್ದು ಪುಡಿ ಪುಡಿ. ಒಂದೂವರೆ ಕಿಲೋಮೀಟ್ರು ಒಬ್ಬನೂ ಬಂದು ನಂಗೆ ಕರ್ಕೊಂಡೋಗಿ ಬಾ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಏನೂ ಅಂದಿಲ್ಲ. ನಾನು ನಮ್ಮ ಹುಡುಗ ಓಡೋಗಿ ಡ್ರೋನ್ ಎತ್ಕೊಂಡು ಇನ್ನೂ ಮೇಲಕ್ಕೆ ಬೆಟ್ಟದ ಮೇಲೆ ಬರ್ತಾಯಿದ್ದೀವಿ. ಆಗಲೇ ನಮ್ಮ ಹುಡುಗ ಫೋನ್ ಮಾಡ್ದ, ಡ್ರೋನ್ ಕ್ರ್ಯಾಶ್ ಆಯ್ತಂತೆ, ನನಗೆ ಡ್ರೋನ್ ಬೇಕಂತೆ, ಫೋನ್ ಮಾಡಿದರು ಕ್ಯಾಮ್ರಾಮ್ಯಾನ್ ಸರು ಅಂತ. ಹೌದು ಕ್ರ್ಯಾಶ್ ಆಗೈತೆ ಅಂತಂದೆ. ಅದಾದಮೇಲೆ ಮ್ಯಾನೇಜರ್ ಹೇಳಿದ್ರು, ಹೀರೋ ಸರ್ ಹತ್ರ ಏನಾದ್ರು ಮಾತಾಡಿ ಒಂಚೂರು ಕೇಳು, ಅವರು ಏನಿಲ್ಲ ಅವ್ರು ಒಳ್ಳೆಯವರೇ ಅಂತ ಅಂದರು. ಸರ್ ಅನಿಲ್ ಅನಿಲ್ ಸರ್ ಅಂತ.
ಯಾರು ಮ್ಯಾನೇಜರ್ ಯಾರು ಹೇಳಿದ್ದು? ಅದು ಮ್ಯಾನೇಜರ್ ಹೆಸರು ಅನಿಲನಾ?
ಹೌದು.
ಸೊ ಅವರು ಹೀರೋ zaid khan ಅವ್ರ ಜೊತೆ ಮಾತಾಡಿ ಏನಾದರೂ ಒಂದು ಸ್ವಲ್ಪ ಪರಿಹಾರ ಕೇಳಿ ಅಂತ.
ಹೌದು.
ಸೊ ಇಪ್ಪತ್ನಾಲ್ಕು ಲಕ್ಷದ ಡ್ರೋನು ಕಂಪ್ಲೀಟ್ಲಿ ಕ್ರ್ಯಾಶ್ ಆಗಿ ಹೋಗುತ್ತೆ.
ಪರಿಹಾರ ಫುಲ್ ಪುಡಿ ಪುಡಿ ಫೋಟೋ
ಓ, ವಿಂಡ್ ಮಿಲ್ ಫ್ಯಾನ್ ರೆಕ್ಕೆಗೆ ತಗಲಿ ಫುಲ್ ಕ್ರ್ಯಾಶ್ ಆಗಿಬಿಡುತ್ತೆ. ಓಕೆ,
ಏನು ಸಿಗಲಿಲ್ಲ ಕೈಗೆ. ನಾನು ಆಮೇಲೆ ಮಾತಾಡು ಅಂದರು, ನಾನು ಹೋದೆ. ಅವರು ಮೇಕಪ್ ಮಾಡ್ಕೊಳ್ಳೋಕ್ಕೆಲ್ಲ ರೆಡಿಯಾಗಿದ್ದರು. ಅಷ್ಟೊತ್ತಿಗೆ ನಾನು ಹೋಗಿ, ಸರ್ ಹಿಂಗಾಯಿತು ನಿಮ್ಮ ಪ್ರೊಡಕ್ಷನಿಂದ, ಏನಾದ್ರು ಒಂದು ಮಾಡಿಕೊಡಿ ಸರ್ ಅಂತ. ಹೆಂಗಾಯ್ತು ಸರ್? ನಾನು ಡೈರೆಕ್ಟ್ರ್ ಸರ್ಗೆ ವಾದ ಮಾಡಿದೆ, ಸರ್ ಸರ್ ಹಿಂದೆ ವಿಂಡ್ ಮಿಲ್ ಇದೆ, ಆ ಶಾಟ್ ತೆಗಿಯೋಕ್ಕಾಗಲ್ಲ, ಫುಲ್ ಬ್ಯಾಕ್ ಹೋಗಲ್ಲ ಅಂತ ಅಂತ ಅಂದಿದೆ ಸರ್. ಆದರೂ ಸರ್ರು ಕ್ಯಾಮ್ರಾಮ್ಯಾನ್ ಸರ್ ಕೇಳಿಲ್ಲ, ವಾದ ಮಾಡಿದ್ರು. ನಾನು ತಕ್ಕೊಟ್ಟೆ ಸರ್. ಸರಿ ಈಗ ಆಯ್ತು, ಏನು ಮಾಡೋಕ್ಕಾಗಲ್ಲ, ಏನಾಗೈತೆ ಸರ್, ಪುಡಿ ಪುಡಿ ಆಯ್ತು, ತಗೊಂಡೋಗಿ ಮನೆಗೆ ಹೋಗ್ಬಿಟ್ಟು ದೃಷ್ಟಿ ತೆಗ್ದು ಮನೇಲಿಡು ಅಂದರು. ನಂಗೆ ತುಂಬ ಬೇಜಾರಾಗೋಯ್ತು. ಯಾಕಂದರೆ ಅವ್ರನ್ನ ಕಾಲು ಹಿಡಿಬೇಕು, ಅಲ್ಲಿ ಮೇಕಪ್ ಹುಡುಗರೆಲ್ಲ ಇದ್ದರು ಕ್ಯಾರನ್ ಒಳಗಡೆ. ಅವ್ರ ಮುಂದೆ ಕಾಲು ಹಿಡಿದ್ರೆ ನಾಳೆ ದಿನ ನಾನು ಬೇರೆ ಶೂಟಿಂಗ್ ಹೋದಾಗ ಅಲ್ಲಿ ನೋಡಿ ನನ್ನ ಕೈ ತೋರ್ಸಿ ಮಾತಾಡೇ ಮಾತಾಡ್ತಾರೆ ಅಂದ್ಬಿಟ್ಟು ನಾನು ಅವ್ರ ಕಾಲು ಹಿಡಿಯೋಕೆ ಹೋಗಲಿಲ್ಲ. ಸರಿ, ಅವ್ರು ನಾನು ಮಾತಾಡೋ ಅಷ್ಟೊತ್ತಿಗೆ ಅವ್ರು ತಲೆ ಬಗ್ಗಿಸ್ಕೊಂಡು ಹೇರ್ ಡಿಸೈನ್ ಮಾಡೋಕ್ಕೆ ಅಂತ ಕೂತ್ಕೊಂಬಿಟ್ರು. ನಾನು ಆಮೇಲೆ ಈಚೆ ಬಂದೆ, ನಮ್ಮ ಹುಡ್ಗಂಗೆಲ್ಲ ಸರಿ ಬಿಡು ಆಯಿತು, ಇನ್ನೇನು ಮಾತಾಡೋಕ್ಕಾಗಲ್ಲ, ಹೊರ್ಡೋಣ ಅಂತ ಹೊರ್ಟ್ವಿ. ಹೈವೇಗೆ ಬಂದ್ವಿ, ಅಲ್ಲಿಂದ ಆರು ಕಿಲೋಮೀಟ್ರ್ ಹೈವೇ. ಹೈವೇಗೆ ಬಂದಮೇಲೆ ಮ್ಯಾನೇಜರ್ ಫೋನ್ ಮಾಡಿದ್ರು, ಬಾ ಹೀರೋ ಮತ್ತು ಡೈರೆಕ್ಟ್ರು ಮಾತಾಡಬೇಕಂತೆ, ಸೆಟ್ಲು ಮಾಡಬೇಕಂತೆ ಅಂತ ಕರೆದ್ರು. ಏನೋ ಏನು ಸೆಟ್ಲು ಬೇಕು, ನಾನು ಫುಟೇಜ್ ಕೊಡ್ತೀನಿ, ಕೊಡಲ್ಲ ಅಂತ ಅಂದಿಲ್ಲ, ಕ್ರ್ಯಾಕ್ ಆಗೈತೆ, ನಾನು ತಂದು ಕೊಡ್ತೀನಿ ಫುಟೇಜ್, ನಾನು ಯಾವತ್ತೂ ನಿಮ್ದು ಇಟ್ಕೊಂಡು ನಾನು ಏನು ಮಾಡಲ್ಲ.
ಅಂದರೆ ಶೂಟ್ ಆಗಿರ್ತಕ್ಕಂತಹ ಫುಟೇಜು ಕಾರ್ಡಲ್ಲಿತ್ತು, ಎರಡು ಅವರ್ ಫುಟೇಜು.
ಹಾಂ, ಎರಡು ಅವರ್ ಹಾಂ ಎರಡು ಅವರ್ ಫುಟೇಜ್
ಆ ಫುಟೇಜ್ ಕೂಡ ಕಾರ್ಡ್ ಅವ್ರು ಡಿಸ್ಪ್ಲೇ ತೋರಿಸ್ತಿರ್ಲಿಲ್ವ ಅದನ್ನು ಅದನ್ನು ಹಾಕಿದ ಮೇಲೆ ಕಾರ್ಡ್ ರೀಡರ್ಗೆ?
ಡಿಸ್ಪ್ಲೇ ತೋರಿಸ್ತಿರ್ಲಿಲ್ಲ. ಹಾಂ ಹಾಂ ಕ್ಯಾಮ್ರನೇ ಕಟ್ಟಾಗೋಗಿದೆ, ಡ್ರೋನ್ ಕ್ಯಾಮ್ರನೇ ಪುಡಿ ಪುಡಿ ಆಗೋಗಿದೆ, ಅದು ಆನು ಆಗ್ತಾಯಿಲ್ಲ.
ಓಕೆ ಓಕೆ.
ನಾನು ಅದನ್ನೇ ಹೇಳಿದೆ, ಕ್ರ್ಯಾಕ್ ಆಗಿದೆ, ನಾನು ತಂದು ಕೊಡ್ತೀನಿ ನಿಮಗೆ. ಇವತ್ತು ಮೂರು ಗಂಟೆ ಬಾಂಬೆಗೆ ಯಾರೋ ಒಬ್ಬರು ಹೋಗ್ತಾರೆ ಡ್ರೋನ್ ತಗೊಂಡು, ಅವ್ರ ಕೈಲಿ ಕೊಟ್ಟು ಕಳ್ಸು, ನಾನು ಮಾಡಿಕೊಡ್ತೀನಿ. ಅವರು ವಾದ ಮಾಡಿದ್ರು. ಸರಿ ಆಯಿತು ಬರ್ತೀನಿ ಇರಿ ಆಯಿತು ಅಂತ ಅಲ್ಲಿ ಹೋದೆ. ಕ್ಯಾರವನ್ನಿಗೆ ಹೋಗಿ ತಕ್ಷಣ ಹೀರೋ ಸರು ಸಿಗ್ರೇಟ್ ಹೊಡ್ಕೊಂಡು, ಹಾಂ ನೀನು ಏನು ಮಾಡಬೇಕು ಅಂತ ನನಗೆ ಗೊತ್ತು, ಇವತ್ತಿಂದ ಎಷ್ಟು ಖರ್ಚಾಗೈತೋ ಅದು ನೀನೇ ಕಟ್ಕೊಡ್ಬೇಕಾಗತ್ತೆ, ವೈಟ್ ಪೇಪರ್ ಮೇಲೆ ಸೈನ್ ಹಾಕು. ಆದ್ರೆ ಏನೂ ಬರ್ಕೊಂಡಿಲ್ಲ. ಕೇಳಿದೆ, ಸರ್ ಏನೋ ಬರೀರಿ ಫಸ್ಟ್, ಏಂತಕ್ಕೆ ಸರ್, ನೀನು ಹಾಕು ಹೋಗಿ ಸಾಕು, ನಾವು ಬರ್ಕೊಳ್ಳೋದು ನಮಗೆ ಗೊತ್ತು, ನಿನ್ನ ಆಧಾರ್ ಕಾರ್ಡ್ ನಂಬರ್ ಬರಿ, ನಿನ್ನದು ಫೋನ್ ನಂಬರೆಲ್ಲ ಬರಿ, ನಿಂದು ಕನ್ನಡದಲ್ಲೂ ಇಂಗ್ಲೀಷಲ್ಲೂ ಎರಡೂ ಸೈನ್ ಹಾಕು, ಮತ್ತು ಮನೆ ಮನೆಯದು ಆಧಾರ್ ಕಾರ್ಡ್ ಎಲ್ಲನೂ ವಾಟ್ಸಪ್ ಕಳಿಸು. ಎಲ್ಲನೂ ವಾಟ್ಸಪ್ ಕಳಿಸ್ಕೊಂಡ್ರು. ಆಮೇಲೆ ನನ್ನ ಮೆ ಡ್ರೋನ್ ಮೆಮೊರಿ ಕಾರ್ಡ್.
ಯಾರು?